ಎತ್ತುಗಳ ಜಾತ್ರೆನ ಒಳ್ಳೆ ಹಬ್ಬ ಹಬ್ಬ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನಿಸಿದ್ರೆ ನೋಡಿ, ಮನುಷ್ಯರಿಗಿನ್ನ ಜಾನುವಾರುಗಳಿಗೆ ಬೆಲೆ ಜಾಸ್ತಿ ಅನಿಸ್ತಾ ಇದೆ. ನೋಡಿ, ಪೆಂಡಾಲ್ ಹಾಕಿ ಅಲಂಕೃತ ಮಾಡಿ ಎತ್ತುಗಳನ್ನ ಇದು ಮಾಡಿದ್ದಾರೆ. ಪ್ರಾಯಶಃ ಇದನ್ನು ಗಮನಿಸಿದರೆ ಇದು ಯಾವುದು ಕೂಡ ಸಾವಿರಗಳಲ್ಲೆಲ್ಲ ಎಲ್ಲ ಲಕ್ಷಗಳಲ್ಲಿದೆ. ಎತ್ತುಗಳು ಭಾರಿ ದನ ಜಾತ್ರೆ ಸಪ್ಪಲಮ್ಮದು. ಇದು ನಾನು ಪ್ರಥಮ ಬಾರಿಗೆ ಭೇಟಿ ಕೊಟ್ಟಿರೋದು. ಪಾ, ಎಲ್ಲಿ ಯಾವ ಕಡೆಯಿಂದ ಬಂದಿರೋದು ನೀವೆಲ್ಲನೂ?
ಗುಂಡೂರ್ ಗುಂಡೂರ್ ಕಂಸಂದ್ರ ಗುಂಡೂರ್.
ಹಾಂ, ಗುಂಡು. ಏನು ರೇಟ್ ಹೋಗ್ತಾ ಇದೆ ಅಣ್ಣ ಎತ್ತುಗಳು ಜೊತೆ?
ಏನು ರೇಟಾ? ರೇಟ್ ಒಂದೊಂದು ಒಂದೊಂದ್ ಥರ ಇರುತ್ತೆ ಅಣ್ಣ. ಯಾವ್ಯಾವ ಇದ್ರಲ್ಲಿ ಇರುತ್ತೆ ಆ ರೇಟು ರೇಟು.
ಈ ಎತ್ತುಗಳ ಜಾತ್ರೆಯಲ್ಲಿ ಕುರಿಗಳು ನೋಡೋದೇ ಒಂದು ಆನಂದ. ನೋಡಿ, ಕುಳ್ಳು ಕುಳ್ಳು ಕುರಿಗಳು.